ಶ್ರೀ ಕೊತ್ತಲಾಂಜನೇಯ ರಥೋತ್ಸವ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಶ್ರೀರಾಮ ನವಮಿಯಂದು ಪಟ್ಟಣದಲ್ಲಿ ಶ್ರೀ ಕೊತ್ತಲಾಂಜನೇಯ ರಥೋತ್ಸವ ಜರುಗಿತು. ಮೂರು ದಿನಗಳ ಮುನ್ನವೇ ರಥೋತ್ಸವ ಪೂರ್ವ ತಯಾರಿ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಏಪ್ರಿಲ್ ಹದಿನೇಳರಂದು ಸಂಜೆ ಶ್ರೀ ಕೊತ್ತಲಾಂಜನೇಯ ರಥೋತ್ಸವ ಬಹು ವಿಜೃಂಭಣೆಯಿಂದ ನಡೆಯಿತು. ಪಟ್ಟಣ ಸೇರಿದಂತೆ ವಿವಿಧೆಡೆಗಳಿಂದ ಆಗಮಿಸಿದ್ದ ಅಸಂಖ್ಯಾತ ಭಕ್ತರು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಅಂತೆಯೇ ತಾಲೂಕಿನ ಕುಪ್ಪಿನಕೆರೆ ಗ್ರಾಮದಲ್ಲಿ ಶ್ರೀ ಆಂಜನೇಯ ರಥೋತ್ಸವ ಬಹು ವಿಜೃಂಭಣೆಯಿಂದ ನಡೆಯಿತು. ಕುಪ್ಪಿನ ಸಮಸ್ತ ಗ್ರಾಮಸ್ಥರು ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಅಸಂಖ್ಯಾತ ಭಕ್ತರು ಈ ಒಂದು ರಥೋತ್ಸವಕ್ಕೆ ಸಾಕ್ಷಿಯಾದರು. ದಾಖಲು ಮೊತ್ತದಲ್ಲಿ ಆ ದೇವರ ಪಟ ಹರಾಜು ಪಡೆದ ವಿ ಬಿ ಸುನೀಲ್ ಕುಮಾರ್ ಅವರು. ಕೂಡ್ಲಿಗಿ ಪಟ್ಟಣದ ಶ್ರೀ ಕೊತ್ತಲಾಂಜನೇಯ ರಥೋತ್ಸವ ಸಂದರ್ಭದಲ್ಲಿ ಭಕ್ತಿಪೂರ್ವಕವಾಗಿ ಭಕ್ತಾದಿಗಳು ಹರಾಜು ಮೂಲಕ ಪಡೆಯುವ ಪಟ ಹರಾಜು ಜರುಗಿತು. ಪಟ ಹರಾಜು ಈ ಬಾರಿ ದಾಖಲು ಮೊತ್ತದಲ್ಲಿ ಹರಾಜಾಗಿದೆ. ಪಟ್ಟಣದಲ್ಲಿ ವಾಲ್ಮೀಕಿ ಸಮಾಜದ ಯುವ ಮುಖಂಡ ವಿ ಬಿ ಸುನೀಲ್ ಕುಮಾರ್ ಅವರು ಎಂಟು ಲಕ್ಷದ ಒಂದು ನೂರು ರೂಪಾಯಿಗೆ ಪಡೆದಿದ್ದಾರೆ. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಇಲ್ಲೆಲ್ಲ ಹೆಂಗ್ ಮುಗ್ರ.
ಭಾರಿ ಹೊಡೆದ.
ಹ್ಞೂ ರೀ, ಗೊತ್ತಾಗಲ್ಲ. ಬ್ಯಾಲೆನ್ಸ್ ತಪ್ಪಿದ್ರೆ ಸ್ವಲ್ಪ ಏನು ಹಿಡ್ಕೊಂಡು.